ನಮಸ್ಕಾರ ಸ್ನೇಹಿತರೆ, ಇದೇ ಸೋಮವಾರ, ಬರೋ ಸೋಮವಾರ ಅಂದರೆ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ಘಟಪ್ರಭಾದ ಆ, ಗುಬ್ಬಲ್ಗುಡ್ಡ ಕೆಂಪಯ್ಯಸ್ವಾಮಿ ಪೀಠಾಧಿಪತಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ನಲವತ್ತನೇ ಜನ್ಮದಿನದ ಪ್ರಯುಕ್ತ ಆ, ಐಚ್ಛಿಕ ರಕ್ತದಾನ ಶಿಬಿರ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಆ, ಎಲ್ಲರಿಗೂ ಗೊತ್ತು ಇದು. ನಮ್ಮ ಒಂದು ಎಲ್ಲಾ ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನೋದು ನಮ್ಮ ರಕ್ತದಾನ. ಯಾಕಂದ್ರೆ ಬೇರೆಯವರ ಜೀವನ ಅಥವಾ ಜೀವವಂತ ಉಳಿಸುವಂತ ಕಾರ್ಯ ಮಾಡುತ್ತೆ. ಸೊ ಹಾಗಾಗಿ ಮಹಾಸ್ವಾಮಿಗಳ ಕೃಪೆಯಿಂದ ನಾಳೆ ಆ, ನಾಳೆ ಅಂದ್ರೆ ಆ, ಐದನೇ ತಾರೀಕು ಆ, ರಕ್ತದಾನ ಶಿಬಿರ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಬೇಕು. ಅದರ ಜೊತೆಗೆ ಏನಂತಂದ್ರೆ ಐಚ್ಛಿಕ ಇರೋದ್ರಿಂದ ದಯವಿಟ್ಟು ತಮ್ಮ ಆರೋಗ್ಯದ ದೃಷ್ಟಿಯಿಂದನೂ ಬೇರೆಯವರಿಗೂ ಉಪಕ ಉಪಕಾರಿ ಆಗುತ್ತೆ, ತಮ್ಮ ಆರೋಗ್ಯನೂ ಚೆನ್ನಾಗಿರ್ಲಿಕ್ಕೆ ಇದೊಂದು ಸಹಕಾರಿ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಎಲ್ಲರೂ ಸೇರಿ ಐಚ್ಛಿಕವಾಗಿ ನಾವು ರಕ್ತದಾನ ಈ ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಮಾಡೋಣ ಅಂತ ಈ ಮೂಲಕ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.